ಜಿಲ್ಲಾ ಜಾತಾತೀತ ಜನತಾದಳ ಪಕ್ಷದ ಕಚೇರಿಯಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ದೇವೇಗೌಡರ ತೊಂಬತ್ಮೂರನೇ ಹುಟ್ಟುಹಬ್ಬವನ್ನು ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ಆಚರಿಸಲಾಯಿತು

ಹಿಂದಿನ ದಿವಸ ಜಿಲ್ಲಾ ಜನತಾ ಜನತಾದಳದ ಕಚೇರಿಯಲ್ಲಿ ನಮ್ಮ ಸರ್ವೋಚ್ಚ ನಾಯಕರು ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ಜಾತ್ಯತೀತ ಜನತ ರಾಷ್ಟ್ರೀಯ ಅಧ್ಯಕ್ಷರು ಆಗಿರ್ತಕ್ಕಂಥ ಎಚ್ ಡಿ ದೇವೇಗೌಡ ಅವರ ತೊಂಬತ್ತ್ ಮೂರನೇ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ ಸನ್ಮಾನ್ಯ ದೇವೇಗೌಡರು ಹಾಸನ ಜಿಲ್ಲೆಯ ಹರದನಹಳ್ಳಿಯಲ್ಲಿ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಇವತ್ತವರು ಬಡತನದ ಮನೆತನದಲ್ಲೇ ಹುಟ್ಟಿದ್ರು ಕೂಡ ಅವರು ಡಿಪ್ಲೊಮಾ ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿ ನೌಕರಿ ಸಲುವಾಗಿ ಭಾಳಷ್ಟು ಅಲದಾಡ್ದ ನೌಕರಿ ಸಿಗಬೇಕಾಯ್ತಂದ್ರೆ ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಡೊನೇಷನ್ ಬೆಳ್ದ್ರು ಮೂವತ್ತು ಸಾವಿರ ರೂಪಾಯಿ ಕೊಟ್ಟರೆ ನಿಮಗೆ ನೌಕರಿ ಹಚ್ತೀವಿ ಅಂತಕ್ಕಂಥದ್ದು ಆ ಸಂದರ್ಭದಲ್ಲಿ ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ಲಿಕ್ಕೆ ಆಗಲಿಲ್ಲ ಆದರೂ ಒಂದು ಸ್ವಾಭಿಮಾನದ ಸಂಕೇತವಾಗಿ ಅವ್ರು ಏನು ಮಾಡಿದ್ರಂದ್ರೆ ಈ ಮೂವತ್ತು ಸಾವಿರ ರೂಪಾಯಿ ನೌಕರಿ ಮಾಡೋದಕ್ಕಿಂತ ಸುಮ್ಮ ಚಿಕ್ಕ ಪುಟ್ಟ ಕಾಂಟ್ರಾಕ್ಟ್ರು ಮಾಡಿ ನಾವು ಜೀವನ ಸಾಗಿಸ್ಬೋದಲ್ಲ ಅಂಥೇಳಿ ಸಣ್ಣ ಸಣ್ಣ ಕಾಂಟ್ರಾಕ್ಟ್ರು ಮಾಡುತ್ತಾ ಇವತ್ತು ಬೆಳೀತಾ ಒಂದು ಒಬ್ಬ ಇಂಜಿನಿಯರ್ ಭೇಟಿಯಾಗಿ ನನಗೊಂದು ಕೆರೆ ಇದು ಕೆಲಸ ಮಾಡಲಿಕ್ಕೆ ಕೂಡ್ರಿ ಅಂದಾಗ ಅದು ಹತ್ತು ಸಾವಿರ ರೂಪಾಯಿ ಅಂತ ನಿಮ್ಮ ಅವೇನು ಅಂತ ಕೇಳಿದ್ರು ಇಲ್ಲ ನಾ ಐದು ಸಾವಿರ ಕೊಡ್ತೀನಿ ನೀ ಇದು ಹಾಕಿ ಮಾಡಪ್ಪ ಅಂತ ಇಂಜಿನಿಯರ್ ಸಹಕಾರದಿಂದ ಒಂದು ಕೆರೆ ಎತ್ತುವ ಕಾರ್ಯಕ್ರಮವನ್ನು ಮೊದಲೇ ಮಾಡಿದ್ರು ಮಾಡುತ್ತಾ ಮಾಡುತ್ತಾ ಮುಂದೆ ಬೆಳೆಯುತ್ತಾ ಇವತ್ತು ರಾಜಕೀಯ ಜೀವನದಲ್ಲಿ ಹರದನಹಳ್ಳಿ ಹಾಸನದಲ್ಲಿ ಇವತ್ತು ಪುರಸಭೆ ಸದಸ್ಯರಾಗಿ ಇವತ್ತ ಶಾಸಕರು ಇಂಡಿಪೆಂಡೆಂಟಾಗಿ ಇವತ್ತು ಶಾಸಕರಾಗಿ ದೇವರಾಜ್ ಅರ್ಸ್ತ ಇರ್ತಕ್ಕಂಥ ಮುಖ್ಯಮಂತ್ರಿ ಧೀಮಂತ ನಾಯಕರು ವಿರೋಧ ಪಕ್ಷದ ನಾಯಕರಾಗಿ ಹತ್ತು ಹಲವಾರು ಯೋಜನೆಗಳನ್ನು ಮಾಡಿರ್ತಕ್ಕಂಥ ಕೀರ್ತಿವಾರರು ಕೂಡ ಆಗಿದ್ದಾರೆ ಅದೇ ರೀತಿ ಇವತ್ತ ಮಣ್ಣಿನ ಮಗ ಯಾಕಂತಾರೆ ಅಂತಂದ್ರೆ ನೀರಾವರಿ ಯೋಜನೆಗಳು ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನೀರಾವರಿ ಬಹುಪಾಲು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ನೀರಾವರಿ ಯೋಜನೆಗಳು ಮಾಡಿದ ಕೀರ್ತಿ ಇವರಿಗೆ ಸಲ್ತದೆ ಇವತ್ತು ನಂಬಲ್ಲಿ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಇರ್ಬೋದು ಕೃಷ್ಣ ಮೇಲ್ದಂಡೆ ಯೋಜನೆ ಇರ್ಬೋದು ಅಲ್ಮಟ್ಟಿ ಡ್ಯಾಮ್ ಇರ್ಬೋದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಬೆಳಗಾವಿ ಜಿಲ್ಲೆಯಲ್ಲಿ ನಾಲ್ಕೈದು ಡ್ಯಾಮ್ಗಳಿರ್ಬೋದು ಇವರೆಲ್ಲ ದೇವೇಗೌಡರು ಇವತ್ತು ಅವತ್ತು ಇವತ್ತು ಅವರು ಕಾಣಿಕೆದಿಂದ ಇವತ್ತಿಷ್ಟು ಎಲ್ಲ ನೀರಾವರಿ ಯೋಜನೆಗಳಾಗ್ಯಾವ ಇವತ್ತಿಷ್ಟು ಅವ್ರು ಹೇಳಬೇಕಾಯ್ತು ಅಂದರೆ ಇವತ್ತು ಪ್ರಧಾನಮಂತ್ರಿ ಆಗಿದ್ದಾಗ ಆಲ್ಮಟ್ಟಿ ಡ್ಯಾಮ್ ಐದುನೂರ ಹತ್ತೊಂಬತ್ತು ಮೀಟ್ರ್ ಇತ್ತು ಐದುನೂರ ಇಪ್ಪತ್ತ್ನಾಲ್ಕು ಮೀಟ್ರಿಗೆ ಏರ್ಸ್ದ್ರೆ ಎರಡು ಲಕ್ಷ ಎಕರೆ ನೀರಾವರಿ ಆಗ್ತಾ ಅಂದಾಗ ಚಂದ್ರಬಾಬು ನಾಯ್ಡು ಅವರು ಜಗಳ ಮಾಡಿದ್ರು ಐದು ಐದು ಫೀಟ್ ನೀರು ಹೆಚ್ಚಿಗೆ ಮಾಡೋದಿಲ್ಲ ಅಂತೇಳಿ ಅಂತಕ್ಕಂಥದ್ದು ಇಲ್ಲ ನಾನು ಮಾಡೇ ಮಾಡ್ತೀನಿ ನಾನು ಪ್ರಧಾನಮಂತ್ರಿ ಹೋದ್ರೂದ್ದೆ ತಪ್ಪಿಲ್ಲ ಹೇಳಿ ಒಂದು ವಿಚಾರ ಇಟ್ಕೊಂಡು ಎರಡು ಐದುನೂರ ಇಪ್ಪತ್ನಾಲ್ಕು ಮೀಟ್ರ್ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಹತ್ತು ಹಲವಾರು ಜಿಲ್ಲೆಗಳು ಮತ್ತು ಮಟ್ಟದಲ್ಲಿ ಇರ್ತಕ್ಕಂಥ ರೈತರಿಗೆ ಇವತ್ತು ಒಳ್ಳೆಯ ಒಂದು ಕೀರ್ತಿ ಇವತ್ತು ಇವರು ಪ್ರಧಾನಮಂತ್ರಿಯಾಗಿ ಪ್ರಧಾನಮಂತ್ರಿ ಆಗಿದ್ದಾಗ ಗೋಧಿ ಪಂಜಾಬ್ನಲ್ಲಿ ಬೆಳೆತಕ್ಕಂಥ ಒಂದು ಗೋಧಿಗೆ ಇವತ್ತು ಬೆಂಬಲ ಬೆಲೆ ಕೊಡೋ ಮುಖಾಂತರ ಪ್ರಸಾದ್ ತಳಿಯನ್ನು ಕಂಡು ಹಿಡಿದವರಿಗೆ ಪ್ರೋತ್ಸಾಹನ ಕೊಡುವ ಮುಖಾಂತರ ಅವರು ಸಹಾಯಧನ ಪಟ್ಟಿದ್ದಾರೆ ಇವತ್ತು ಕೆಲಸ ಮಾಡಿದ್ದಾರೆ ಇವತ್ತು ಆ ಇರ್ತಕ್ಕಂಥ ಗೋಧಿ ತಳಿಗೆ ದೇವೇಗೌಡ ಅಂತಕ್ಕಂಥ ಹೆಸರು ಇವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದ ನೀರಾವರಿ ಯೋಜನೆಗಳಿರ್ಬೋದು ಬೆಂಗಳೂರದ ಮೈಸೂರಿನಿಂದ ಇರತಕ್ಕಂಥ ಮೈಸೂರು ರಸ್ತೆ ಇರ್ಬೋದು ಮೆಟ್ರೋ ಇರ್ಬೋದು ಹತ್ತು ಹಲವಾರು ಬೆಂಗಳೂರು ನಗರ ಡೆವಲಪ್ಮೆಂಟ್ ಮಾಡೋಕ್ಕೆ ಇವ್ರಿಗೆ ಕಾರಣರ ಇಂಥ ಎಲ್ಲ ನೂರಾರು ಕೆಲಸ ಮಾಡಲಿಕ್ಕೆ ಕಾರಣರ ಅಂತೇಳಿ ಇಂಥವ್ರಿಗೆ ನೂರು ವರ್ಷ ಇನ್ನೂ ಜೀವಂತವಾಗಿರಲಿ ಇವತ್ತೀಗಿರ್ತಕ್ಕಂಥ ಮಾಜಿ ಪ್ರಧಾನ ಪ್ರಧಾನಮಂತ್ರಿ ಅವರು ಸಲಹೆ ಈಗ ಈಗಿರ್ತಕ್ಕಂಥ ಮೋದಿ ಪ್ರಧಾ ಅವರು ಏನಾದರೂ ಸಲಹೆ ಸೂಚನೆಗಳು ಕೇಳಿ ಇವತ್ತು ದೇಶದ ದೇಶ ನಡೆಸ್ತಾ ಇದ್ದಾರೆ ಗಂಡಾಂತರ ಬಂದಾಗ ದೇವೇಗೌಡರು ಮೊರೆ ಹೋಗ್ತಾರೆ ದೇವೇಗೌಡರೇ ನೀವು ಮಾಜಿ ಪ್ರಧಾನಮಂತ್ರಿ ಇದ್ದೀರಿ ಈ ಸಲಹೆ ಏನು ಮಾಡಬೇಕು ಅಂತಕ್ಕಂಥ ಇವತ್ತು ಜಿ ಎಸ್ ಟಿ ಆಗಿರ್ಬೋದು ನೋಟ್ ಬ್ಯಾನ್ ಆಗಿರ್ಬೋದು ಹತ್ತು ಹಲವಾರು ಸಮಸ್ಯೆಗಳು ಇವಾಗ ಸರ್ಜಿಕಲ್ ಸ್ಟ್ರೈಕ್ ಇದ್ದಾರು ದೇವೇಗೌಡರು ಸಲಹೆ ತೋತಾರೆ ನಾವು ಯಾವ ರೀತಿ ಮಾಡಬೇಕಂತೇಳಿ ಅಂಥ ಒಂದು ಮಹಾನ್ ಭಾವ್ರದ್ದು ಇವತ್ತು ಇವತ್ತು ನಮ್ಮ ಜಾತ್ಯತೀತ ಜನತಾದ ಪರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರು ಇವತ್ತು ಮೂರನೇ ವಯಸ್ಸಿಗೆ ಇವತ್ತು ಅವ್ರ ಕಾಲು ಬ್ಯಾನಿ ಇರ್ಬೋದು ನೆಡಲಿಕ್ಕೆ ಆಗ್ಲಿಕ್ಕಿಲ್ಲ ಆದರೆ ಇವತ್ತು ಅವ್ರ ಬುದ್ಧಿಗೆ ಯಾವುದೇ ಒಂದು ಇದು ಆಗಿಲ್ಲ ಬುದ್ಧಿಜೀವ ಇವತ್ತು ಯಾವಾಗ ಸಣ್ಣಗೆ ಚಿಕ್ಕಂದಿರಿದಾಗ ಏನು ಇದು ಮಾಡ್ತಿದ್ರು ಅದು ನೆನಪಿನ ಶಕ್ತಿ ಅವ್ರಿಗೆ ಅದ ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಕೃಷ್ಣ ಮೇಲ್ದಂಡೆ ಯೋಜನೆ ಇರ್ಬೋದು ಇವತ್ತು ಕಾವೇರಿ ನದಿ ನೀರಿಂದು ಸಮಸ್ಯೆ ಬಂದಾಗ ದೇವೇಗೌಡರೇ ಬಗೆಹರಿಸಬೇಕಾಗ್ತದೆ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು ಇವತ್ತು ನೀರ ಜಲ ನೆಲದ ಸಲಕ್ಕೆ ಇವತ್ತು ಹೋರಾಟ ಮಾಡ್ತಕ್ಕಂಥದ್ದು ಅವರಂಗೆ ಇವತ್ತು ಧೀಮಂತ ನಾಯ್ಕರವ್ರ ಮಗನೂ ಕೂಡ ಅದೇ ರೀತಿ ಕೆಲಸ ಮಾಡಿದ್ದಾರೆ ಬಡವರ ಪರವಾಗಿ ರೈತರ ಸಾಲ ಮನ್ನಾ ಆಗಿರ್ಬೋದು ಸಾಮಾನ್ಯ ಜನರಿಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥದ್ದು ಇಂಥ ಪಾರ್ಟಿಯಲ್ಲಿ ಇವತ್ತು ನಾವು ಇದ್ದಿದ್ದು ನಾವು ಹೆಮ್ಮೆ ಅದ ಅಂತೇಳಿ ಇವತ್ತು ಹೇಳ್ಕೊತ ಇವತ್ತು ಒಂದು ಹೆಮ್ಮೆ ಆಗ್ತಾ ಇದೆ ಅದೇ ರೀತಿ ಅವರು ಇನ್ನೂ ನೂರು ವರ್ಷ ಬದುಕಲಿ ಇವತ್ತು ಈ ದೇಶಕ್ಕೆ ರಾಜ್ಯಕ್ಕೆ ಇವತ್ತೆಲ್ಲ ಒಳ್ಳೆಯ ಸಲಹೆ ಕೊಡಲಿ ಅಂಥೇಳಿ ನಾ ಆ ದೇವರಲ್ಲಿ ಪ್ರಾರ್ಥಿಸ್ಕೋತಾಯಿದ್ದೆ ಇನ್ನೊಮ್ಮೆ ದೇವೇಗೌಡರಿಗೆ ತೊಂಬತ್ತ್ಮೂರನೆಯ ಹುಟ್ಟುಹಬ್ಬದ ಈ ರಾಜ್ಯ ಹಾಗೂ ಜಿಲ್ಲೆಯ ಪರವಾಗಿ ಎಲ್ಲ ಜನರ ಪರವಾಗಿ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು